ಹಿಂದಿನ ಭಾಗದಲ್ಲಿ ಚಾರು ಕುತಂತ್ರದಿಂದ ಪಾಪ ಮನೇಲಿ ಕಾವ್ಯ ಎಲ್ರೆದ್ರಿಗೂ ಕೆಟ್ಟವಳಾಗ್ತಾಳೆ. ಚಾರು ಮೇಲಿನ ಅತಿ ನಂಬಿಕೆಯಿಂದ ಕಾವ್ಯನ್ ಮೇಲೆ ಅಪನಂಬಿಕೆ ಶುರುವಾಗಿದೆ. ಈ ಅಪನಂಬಿಕೆಯಿಂದ ಕಾವ್ಯನ್ ಮುಂದಿನ ಓದು ಬರಹಕ್ಕೆ ಮನೆಯವ್ರು ಯಾರು ತಾವು ಸಹಾಯ ಮಾಡಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದ್ದಾರೆ. ಹಾಗಾದ್ರೆ ಮುಂದೆ ಕಾವ್ಯ ಏನ್ ಮಾಡ್ತಾಳೆ, ಹೇಗೆ ಓದ್ತಾಳೆ, ಚಾರುಣ್ಯ ಯಾಕೆ ಈ ಮನೆ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾಳೆ, ಎಲ್ಲಾನು ಇವತ್ತು ನೋಡೋಣ. ಅಯ್ಯೋ ಕಾವ್ಯ, ನೋಡು, ನೀನ್ ಹೀಗೆಲ್ಲ ಬೇಜಾರ್ ಮಾಡ್ಕೋಬೇಡ. ಏನೋ ಅವರು ಕೋಪದಲ್ಲಿ ಹಾಗೆಲ್ಲ ಮಾತಾಡಿರ್ತಾರೆ ಕಣೆ. ನಿನ್ ಮನೆಗೆ ಹೋಗಿ ಸಮಾಧಾನವಾಗಿ ಅವ್ರ ಹತ್ರ ಎಲ್ಲ ಮಾತಾಡು. ಇವಾಗ ಅವರು ಕೂಡ ಸ್ವಲ್ಪ ಸಮಾಧಾನ ಆಗಿರ್ತಾರೆ, ನಿನ್ ಮಾತನ್ನ ಕೇಳಿಸ್ಕೋತಾರೆ. ಮೊದ್ಲು ಮನೆಗೆ ಹೋಗು. ಏನು ಮನೆಗ? ಇಲ್ಲ ಕಣೆ, ನನಗೆ ಮನೆಗೆ ಹೋಗೋಕ್ ಮನ್ಸಿಲ್ಲ. ಬೆಳಗ್ಗೆ ಆಗಿರೋ ಇನ್ಸಿಡೆಂಟ್ ನೆನ್ಪು ಮಾಡ್ಕೊಂಡ್ರೆ ಅಳು ಬರ್ತಿದೆ. ನನ್ನ ಯಾರೂ ನಂಬಿಲ್ಲ ಗೊತ್ತಾ? ಜೊತೆಗೆ ಇಷ್ಟು ದಿನ ಅದಕ್ಕೆ ನನ್ನನ್ನ ಮಗಳು ಮಗಳು ಅಂತ ಹೇಳ್ತಾ ಇದ್ರು, ಆದ್ರೆ ಅವ್ರು ಕೂಡ ನನ್ನ ನಂಬಿಲ್ಲ. ಎಲ್ರ ದೃಷ್ಟಿಲೂ ನನ್ನನ್ನ ಇನ್ನೂ ಕೆಟ್ಟವಳಂಗ್ ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ನನಗ್ ಮನೆಗೆ ಹೋಗೋದು ಮನ್ಸೇ ಇಲ್ಲ ಕಣೆ. ಅರೆ ಕಾವ್ಯ, ಹೀಗಂದ್ರೆ ಹೇಗೆ? ನೀನ್ ಮನೆಗೆ ಹೋಗಿಲ್ಲ ಅಂದ್ರೆ ಮನೆಯವರೆಲ್ಲರೂ ಗಾಬರಿ ಆಗಲ್ವಾ ಹೇಳು? ನೋಡು, ನನ್ ಮಾತ್ ಕೇಳು. ಇವಾಗ ಎಲ್ಲಾನು ಸರಿ ಹೋಗಿರುತ್ತೆ. ಬೆಳಗ್ಗೆ ಬಂದೋಳು, ಹೊಟ್ಟೆಗೆ ಏನಾದ್ರೂ ತಿಂದ್ಯೋ ಇಲ್ಲೋ ಅದು ಗೊತ್ತಿಲ್ಲ. ಮೊದ್ಲು ನೀನ್ ಮನೆಗೆ ಹೋಗು. ಇಲ್ಲ ಕೃತಿ, ನಾನ್ ಮನೆಗೆ ಹೋಗಲ್ಲ. ನಾನು ಇಲ್ಲೆಲ್ಲಾದ್ರೂ ದೇವಸ್ಥಾನದಲ್ಲಿ ಉಳ್ಕೊಂಡ್ಬಿಡ್ತೀನಿ. ನನಗೆ ಮನೆಗೆ ಹೋಗೋ ಮನ್ಸಿಲ್ಲ ಕಣೆ. ನಾಳೆ ಎಕ್ಸಾಮ್ ಫೀಸ್ ಕಟ್ಬೇಕು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಕೃತಿ, ಒಂದ್ ಹೆಲ್ಪ್ ಮಾಡ್ತೀಯಾ? ನನಗೆ ಎಲ್ಲಾದ್ರೂ ಕೆಲಸ ಇದ್ರೆ ಹೇಳು, ನಾನು ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು ಸ್ಟಡೀಸ್ ಕಂಪ್ಲೀಟ್ ಮಾಡ್ತೀನಿ. ಏನು ಏನ್ ಮಾತಾಡ್ತಿದ್ಯಾ ನೀನು? ದೇವಸ್ಥಾನದಲ್ಲಿರ್ತೀಯಾ? ಕಾವ್ಯ, ನಿನ್ಗೇನ್ ತಲೆ ಕೆಟ್ಟಿದ್ಯಾ ಹೇಗೆ? ಅಲ್ಲ ಕಣೆ, ಹುಡ್ಗುರೆಲ್ಲ ಹೇಗಿರ್ತಾರೆ ನೈಟ್ ಹೊತ್ತಲ್ಲಿ ಅನ್ನೋದು ನಿನಗೆ ತುಂಬಾ ಚೆನ್ನಾಗಿ ಗೊತ್ತು ತಾನೆ? ಹಾಗಿರುವಾಗ ನೀನು ದೇವಸ್ಥಾನದಲ್ಲಿದ್ರೆ ಹೌದೇನೆ ಇದಾಗೋ ಕೆಲ್ಸನಾ? ನೋಡು, ನೀನೇನು ಮಾತಾಡ್ಬೇಡ. ಮೊದಲು ನನ್ ಜೊತೆ ನನ್ ಮನೆಗ್ ಬಾ. ನೀನ್ ಸ್ವಲ್ಪ ಸಮಾಧಾನ ಆದ್ಮೇಲೆ ನಾಳೆ ಬೆಳಗ್ಗೆ ಕ್ಲಾಸ್ ಮುಗಿಸ್ಕೊಂಡು ಹಾಗೆ ಮನೆಗೆ ಹೋಗುವಂತೆ. ಎಕ್ಸಾಮ್ ಫೀಸ್ ವ್ಯವಸ್ಥೆ ನೋಡೋಣ, ಮೊದಲು ನೀನ್ ನಡಿ. ಕೃತಿ ಕಾವ್ಯನ ಸಮಾಧಾನ ಮಾಡಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅದು ಅಜ್ಜಿ, ಅದೇನಂದ್ರೆ ಇನ್ನೂ ಕಾವ್ಯ ಮನೆಗೆ ಬಂದಿಲ್ಲ, ಎಲ್ಲಿ ಹೋಗಿದ್ದಾಳೆ ಅಂತಾನೂ ಗೊತ್ತಿಲ್ಲ. ಯಾವುದಕ್ಕೂ ಒಂದ್ಸಾರಿ ನಿಮ್ಮ ಮೊಮ್ಮಗಂಗೆ ಹೇಳಿದ್ರೆ ಅವರು ವಿಚಾರಿಸ್ತಾ ಇದ್ರು ಅನ್ಸುತ್ತೆ.
ಚಾರು, ಅವಳು ಎಲ್ಲಾದ್ರೂ ಹೋಗ್ಲಿ ಬಿಡಮ್ಮ, ಅವಳೇನ್ ಚಿಕ್ಕ ಮಗುನಾ? ಇಷ್ಟೊತ್ತಿಗಾಗ್ಲೇ ಮನೆ ಸೇರ್ಕೋಬೇಕು ಅನ್ನೋದು ಅವಳ ತಲೆಲಿಲ್ವಾ ಹೇಳು? ಅವಳಿಗೆ ಎಲ್ಲಾನು ಗೊತ್ತು, ಕಳ್ತನ ಮಾಡೋದಕ್ಕೊತ್ತು, ಸುಳ್ಳು ಹೇಳೋದಕ್ಕೊತ್ತು, ತಪ್ಪನ್ನ ಬೇರೆಯವ್ರ ತಲೆ ಮೇಲೆ ಹೊರ್ಸೋದಕ್ಕೊತ್ತು. ಇನ್ನ ಎಷ್ಟೊತ್ತಿಗೆ ಮನೆಗೆ ಬರ್ಬೇಕು, ಎಷ್ಟೊತ್ತಿಗೆ ಮನೆಯಿಂದ ಹೊರಡ್ಬೇಕು, ಎಲ್ಲಿರ್ಬೇಕು ಅದೆಲ್ಲ ಗೊತ್ತಿರೋದಿಲ್ವಾ? ನೋಡು, ಅವಳ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಬೇಡ. ಅವಳು ಎಲ್ಲೂ ಹೋಗಿರಲ್ಲ, ಅವಳ ಫ್ರೆಂಡ್ ಮನೆಗೆ ಹೋಗಿರ್ತಾಳೆ. ಬೆಳಕರ್ದ್ರೆ ಇಲ್ಲಿಗೆ ಬರ್ತಾಳೆ. ಅಯ್ಯೋ, ಅದ್ ಹಾಗಲ್ಲ ಅತ್ತೆ, ಹೆಣ್ಮಗಳು ಒಬ್ಳೆ ಎಲ್ಲೋ ಇರೋದು ಸರಿಯಾಗಲ್ಲ. ಅದಕ್ಕೆ ಒಂದ್ಸಾರಿ ಅವಳು ಎಲ್ಲಿದ್ದಾಳೆ ಅಂತ ಕೇಳ್ಕೊಂಡು ಮನೆ ಕರ್ಕೊಂಡ್ ಬಂದ್ರೆ ಒಳ್ಳೇದಲ್ವಾ? ಅವಳೇನೋ ಚಿಕ್ಕ ಹುಡುಗಿ, ಗೊತ್ತಾಗದೆ ತಪ್ಪು ಮಾಡಿದ್ಲು ಅಂತ ನಾವು ಅವಳ ಹಾಗೇನೆ ಮಾಡೋದಕ್ಕಾಗತ್ತಾ ಹೇಳಿ? ನೋಡೆ ಚಾರು, ನಿನ್ಗೆ ಎಷ್ಟು ಒಳ್ಳೆ ಬುದ್ಧಿ ಇದೆ, ಒಳ್ಳೆ ಗುಣ ಇದೆ, ಅವಳ ಬಗ್ಗೆ ಎಷ್ಟು ಚಿಂತೆ ಮಾಡ್ತಿದ್ಯಾ. ಆದ್ರೆ ಅವಳು ನಿನ್ನನ್ನೇ ಕೆಟ್ಟೋಳ್ ಮಾಡ್ಬಿಟ್ಲಲ್ಲೇ, ನೀನು ಇನ್ನು ಅವಳ ಬಗ್ಗೆನೇ ಯೋಚನೆ ಮಾಡ್ತಿದ್ಯಲ್ಲೇ. ನೋಡು, ಅವಳೇನ್ ಎಳೆ ಮಗು ಅಲ್ಲ, ಅವಳಿಗೆ ನಾವಿಷ್ಟೆಲ್ಲ ಸಲಿಗೆ ಕೊಟ್ಟು ಕೊಟ್ಟುನೆ ಅವಳು ಇವತ್ತು ಹೀಗ್ ತಯಾರಾಗಿರೋದು. ನೀನೇನ್ ಚಿಂತೆ ಮಾಡ್ಬೇಡ, ಅವಳು ಆ ಫ್ರೆಂಡ್ ಮನೆಗೆ ಹೋಗಿರ್ತಾಳೆ, ಇನ್ನೆಲ್ಲೂ ಹೋಗಲ್ಲ ಅವಳು. ನಾಳೆ ಬೆಳಕರ್ದ್ರೆ ಇಲ್ಲಿಗೆ ಬರ್ತಾಳೆ, ಎಲ್ಲಿಗೆ ಹೋಗ್ತಾಳೆ ಮನೆ ಬಿಟ್ಟು? ಎಷ್ಟ್ ಕೋಪ ಬಂದ್ರುನು ನಾವ್ ಏನೇ ಹೇಳಿದ್ರು ಇಲ್ಲೇ ಬರ್ಬೇಕು ತಾನೆ. ನೀನ್ ಅವಳ ಬಗ್ಗೆ ಯೋಚನೆ ಮಾಡ್ಬೇಡ, ಹೋಗಿ ಊಟ ಮಾಡಿ ಮಲ್ಕೊಳೆ. ಬೆಳಗ್ಗೆಯಿಂದ ಅದು ಇದು ಕೆಲಸ ಮಾಡಿ ಸುಸ್ತಾಗಿರ್ತೀಯ, ಹೋಗು ಹೋಗು. ಅದು ಹಾಗಲ್ಲ ಅಜ್ಜಿ, ನನ್ ಮಾತ್ ಕೇಳಿ. ಅಯ್ಯೋ ಚಾರುಣ್ಯ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ಕೈಯಲ್ಲಿ 4 ಕಾಸು ಕದ್ದಿದ್ದಿದೆ ಅನ್ಸುತ್ತೆ, ಅದಕ್ಕೆ ಆ ದುಡ್ಡನ್ನೇ ತಗೊಂಡು ಹೊರಗಡೆ ಅವಳ ಫ್ರೆಂಡ್ ಮನೆಗೆ ಹೋಗಿರ್ತಾಳೆ. ಆ ದುಡ್ಡೆಲ್ಲ ಖಾಲಿ ಆದ್ಮೇಲೆ ಇಲ್ಲಿಗೆ ಬರ್ತಾಳೆ ಕಣೆ. ನೀನ್ ಅವಳ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಬೇಡ. ಅಜ್ಜಿ ಹೇಳಿದ್ರು ತಾನೆ, ಹೋಗ್ ಊಟ ಮಾಡಿ ಮಲ್ಕೋ, ಸುಸ್ತಾಗಿರುತ್ತೆ. ನೋಡಿದ್ರೆ ಅತ್ತೆ, ನಮ್ ಚಾರುಗೆ ಎಷ್ಟು ಒಳ್ಳೆ ಗುಣ ಇದೆ ಅಂತ. ಆದ್ರೆ ಈ ನಮ್ ಕಾವ್ಯ ಹುಟ್ಟದಾಗಿಂದ ನನ್ ಜೊತೆನೆ ಬೆಳೆದಿದ್ದಾಳೆ. ಒಂದೇ ಒಂದ್ ಕೆಟ್ಟದನ್ನು ನಾನು ಹೇಳ್ಕೊಟ್ಟಿಲ್ಲ, ಎಲ್ಲ ಒಳ್ಳೇದೇ ಹೇಳ್ಕೊಡ್ತಾ ಬಂದಿದ್ದೀನಿ. ಆದ್ರೂ ಎಂತ ಕೆಲಸ ಮಾಡ್ಬಿಟ್ಲು ನೋಡಿ. ಅವಳು ಮಾಡಿರೋ ತಪ್ಪನ್ನ ಇವಳ ತಲೆ ಮೇಲೆ ಬೇರೆ ಹೊರ್ಸೋದಕ್ ರೆಡಿ ಆಗಿದ್ಲು. ಛೇ, ನನ್ಗೆ ನನ್ನ ಮಗಳು ಹೀಗಾಗ್ತಾಳೆ ಅಂತ ಕನ್ಸ್ ಮನ್ಸಲ್ಲೂ ಅನ್ಸಿರ್ಲಿಲ್ಲ. ಹೌದ್ ಕಣೆ, ನೀನ್ ಹೇಳ್ತಿರೋದು ಸರಿಯಾಗೇ ಇದೆ. ಅವಳಿಗೆ ಅದ್ ಎಲ್ಲಿಂದ ಬಂತೋ ಆ ಮನೆ ಹಾಳ್ ಬುದ್ಧಿಗಳು ಎಲ್ಲ ಸಾವಾಸ ದೋಷ ಕಣೆ. ಅವಳ ಫ್ರೆಂಡ್ಸ್ ಎಲ್ಲ ಇದಾವಲ್ಲ, ಅವರಿಂದಾನೇ ಎಲ್ಲಾನು ಕಲ್ತಿರ್ತಾಳೆ. ಇವಳಿಗೆ ನಾವು ಗ್ರಹಚಾರ ಬಿಡಿಸಿದ್ರೆ ಎಲ್ಲಾನು ಸರಿ ಹೋಗುತ್ತೆ. ಅವಳ ಫ್ರೆಂಡ್ಸ್ ಜೊತೆ ಸೇರೋದಕ್ಕೂ ಬಿಡಬಾರ್ದು ಕಣೆ. <laughs> ವಾವ್ ಕಾವ್ಯ, ನೋಡಿದ್ಯಾ ನಿನ್ ತಾಯಿ ನಿನ್ನ ಅಜ್ಜಿನೇ ನಿನ್ ಕಂಡ್ರೆ ಎಷ್ಟು ಅಸಹ್ಯ ಮಾಡ್ಕೊಳ್ತಾ ಇದಾರೆ ಅಂತ. ಹೀಗೆ ಆಗ್ಬೇಕು ಅಂತಾನೆ ಕಣೆ ನಾನಿಷ್ಟೆಲ್ಲ ಕಷ್ಟಪಟ್ಟಿದ್ದು. ಈ ಮನೇಲಿ ಎಲ್ರೂ ಸಂತೋಷವಾಗಿದ್ದೀರಾ, ಆದ್ರೆ ನಾನು ಆ ಮನೇಲಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ. ನನ್ನಮ್ಮ, ನನ್ನಣ್ಣ, ನನ್ನಪ್ಪನಿಂದ ಎಷ್ಟೆಲ್ಲ ನೋವು ಅನುಭವಿಸಿದೀವಿ ಅನ್ನೋದು ನಮಗ್ ಮಾತ್ರ ಗೊತ್ತು.
ನಾವು ಆ ಮನೇಲಿ ಅಷ್ಟೆಲ್ಲ ಕಷ್ಟ ಪಡೋದಕ್ಕೆ ನಿಮ್ಮಪ್ಪನೇ ಕಾರಣ. ನಿಮ್ಮಪ್ಪ ಅವತ್ತು ನನ್ನಮ್ಮನ ಏನು ಹೇಳ್ದೇನೆ ಮದ್ವೆ ಆಗಿದ್ದಿದ್ರೆ ನಾನು, ನನ್ನಮ್ಮ, ನಿಮ್ಮಪ್ಪ ಎಲ್ರೂ ಒಟ್ಟಾಗಿ ಖುಷಿಯಾಗಿರ್ತಾ ಇದ್ವಿ. ಆದ್ರೆ ನಿಮ್ಮಪ್ಪ ನಿಮ್ಮಮ್ಮನ ಪ್ರೀತಿ ಮಾಡಿದೀನಿ ಅನ್ನೋ ಒಂದೇ ಕಾರಣಕ್ಕೆ ನನ್ನಮ್ಮನ ಮದ್ವೆ ಆಗೋದಕ್ಕೆ ತಿರಸ್ಕಾರ ಮಾಡಿದ್ರು. ಇದೇ ಕಾರಣಕ್ಕೆ ನನ್ನಮ್ಮ ಆ ಕುಡುಕನ ಮದ್ವೆ ಆಗಿ ಆ ನರ್ಕದಲ್ಲಿ ನರ್ಕದಲ್ಲಿ ಜೀವನ ಮಾಡ್ಬೇಕಾಯ್ತು. ನೀವೆಲ್ರೂ ಸ್ವರ್ಗದಲ್ಲಿರೋ ಹಾಗೆ ಸಂತೋಷವಾಗಿದ್ದೀರಾ, ಆದ್ರೆ ನಾವು ಮಾತ್ರ ಆ ನರ್ಕದಲ್ಲಿ ನರ್ಕ ಅನುಭವಿಸ್ಬೇಕಾ? ನನ್ನಮ್ಮ ಮರ್ತಿರ್ಬೋದು, ಆದ್ರೆ ನಾನ್ ಯಾವತ್ತೂ ಮರೆಯಲ್ಲ, ನಿಮ್ಮನ್ನ ಯಾವತ್ತೂ ಕ್ಷಮಿಸಲ್ಲ. ಸ್ವರ್ಗ ಅನ್ಕೊಂಡಿರೋ ಈ ಮನೆನ ನಾನ್ ನರ್ಕ ಮಾಡೇ ಮಾಡ್ತೀನಿ.
ಚಾರು, ಚಾರು,
ಅಯ್ಯೋ, ಇವ್ರು ಯಾವಾಗ ಬಂದ್ರು? ನಾನ್ ಮಾತಾಡ್ತಿರೋದನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ರ ಹೇಗೆ? ಹೇಗಾದ್ರೂ ಮಾಡಿ ಮ್ಯಾನೇಜ್ ಮಾಡ್ಬೇಕು.
ಚಾರು, ಯಾಕೆ, ಏನಾಯ್ತು? ಏನೋ ಒಂಥರ ಇದೆಯಾ?
ಅಯ್ಯೋ, ನನಗೇನಾಗತ್ತೆ, ಏನೂ ಆಗಿಲ್ಲ. ಸರಿ, ನೀವ್ ಇವಾಗ ಬಂದ್ರಾ? ಇರಿ, ನಾನು ಊಟಕ್ಕೆ ರೆಡಿ ಮಾಡ್ತೀನಿ.
ಚಾರು, ಯಾಕಿನ್ನೂ ಮುಚ್ಚಿಡ್ತಾ ಇದೆಯಾ? ಬೆಳಗ್ಗೆ ಕಾವ್ಯ ಏನೆಲ್ಲ ಮಾಡಿದ್ಲೋ ಎಲ್ಲಾನು ನನಗೆ ಗೊತ್ತಿದೆ. ಅಮ್ಮ ಎಲ್ಲಾನು ಹೇಳಿದಾಳೆ. ನೋಡು, ಅವಳೇನೋ ಬುದ್ಧಿ ಇಲ್ಲದೆ ನಿನ್ ಮೇಲೆ ತಪ್ಪು ಹೊರ್ಸಿರ್ಬೋದು, ಆದ್ರೆ ನೀನೇನು ಅನ್ನೋದು ಇಡೀ ಮನೆಗೆ, ನನಗೆ, ಎಲ್ರಿಗೂ ಗೊತ್ತು. ನಿನ್ ಬಗ್ಗೆ ಯಾರೂ ತಪ್ಪು ತಿಳ್ಕೊಳ್ಳಲ್ಲ. ನೀನು ಅವಳ ಮಾತಿಂದ ಬೇಜಾರು ಮಾಡ್ಕೊಳ್ಬೇಡ, ಆಯ್ತಾ?
ಓ, ಅಂದ್ರೆ ಇವ್ರಿಗೆ ನಾನು ಮಾತಾಡಿದ್ ಏನೂ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ಒಳ್ಳೇದಾಯ್ತು.
ಚಾರು, ಏನ್ ಯೋಚನೆ ಮಾಡ್ತಿದ್ಯಾ? ಅವಾಗಿಂದ ನಿನ್ನ ಹತ್ರನೇ ಮಾತಾಡ್ತಾ ಇರೋದು ನಾನು.
ಅದೇನಿಲ್ಲ ರೀ. ನೋಡಿ, ಹೋಗ್ಲಿ ಬಿಡಿ. ಕಾವ್ಯ ಏನೋ ತಿಳಿದೇ ತಪ್ಪು ಮಾಡಿದಾಳೆ. ನೀವು ಅವಳಿಗೇನು ಹೇಳ್ಬೇಡಿ, ಆಯ್ತಾ?
ಏನು ಏನು ಹೇಳ್ಬಾರ್ದಾ? ಚಾರು, ಏನ್ ಹೇಳ್ತಿದ್ಯಾ ನೀನು? ನೋಡು, ನೀನ್ ಈ ವಿಷಯದಲ್ಲಿ ಮಧ್ಯ ಬರ್ಲೇಬೇಡ. ನಾಳೆ ಅವಳ ಮನೆಗ್ ಬರ್ಲಿ, ಅವಳನ್ನ ನಾನ್ ವಿಚಾರಿಸ್ಕೋತೀನಿ. ನನ್ನ ಹೆಂಡತಿ ಬಗ್ಗೆ ಅವಳು ಯಾರು ಮಾತಾಡೋದಕ್ಕೆ ಅಂತ ನಾನ್ ಕೇಳ್ತೀನಿ. ಮಾಡೋದೆಲ್ಲ ಅನಾಚಾರ, ಆದ್ರೆ ನನ್ನ ಹೆಂಡತಿ ಬಗ್ಗೆನೇ ಮಾತಾಡ್ತಾಳೆ.
<laughs> ನನಗೂ ಇದೇ ಬೇಕಾಗಿದ್ದು. ಅಂತೂ ಇಂತೂ ಮನೆಯವರೆಲ್ಲರೂ ಅವಳನ್ನ ನಿಮ್ ಮನ್ಸಿಂದ ದೂರ ಇಡ್ತಾ ಇದ್ದೀರಾ ಅಲ್ವಾ? ಹೀಗೆ ಒಬ್ಬೊಬ್ರನ್ನೇ ಒಬ್ಬೊಬ್ರು ಮನ್ಸಿಂದ ತೆಗಿತಾ ಹೋಗ್ತೀನಿ. ಆಮೇಲೆ ಸ್ವರ್ಗದಂತ ಈ ಮನೆ ನರಕ ಆಗೋದಕ್ಕೆ ಶುರು ಮಾಡತ್ತೆ. ರೀ, ನನ್ ಮಾತ್ ಕೇಳಿ. ಅವಳು ಚಿಕ್ಕವಳು, ನಮ್ಗೆ ಮಗಳಿದ್ದಾಗೆ. ನೀವು ಅವಳ ಮೇಲೆ ಸುಮ್ಮನೆ ಕೋಪ ಮಾಡ್ಕೊಳ್ಬೇಡಿ. ತಿಳಿದೇ ಏನೋ ತಪ್ಪು ಮಾಡಿದಾಳೆ.
ನೋಡ್ದ್ಯಾ ಚಾರು, ನೀನ್ ಇಷ್ಟೆಲ್ಲ ಆದ್ಮೇಲೂ ಅವಳನ್ನೇ ವಹಿಸ್ಕೊಂಡ್ ಬಂದು ಮಾತಾಡ್ತಾ ಇದೀಯ, ಮಗಳು ಅಂತ ಹೇಳ್ತಿದ್ಯಾ. ಆದ್ರೆ ಅವಳಿಗೆ ಇದ್ಯಾವುದೂ ಇಲ್ಲ. ಅವಳು ನಿನ್ನನ್ನ ಕನಿಷ್ಠ ಪಕ್ಷ ತಾಯಿ ಬೇಡ, ಅತ್ಗೆ ಅಂತಾನೂ ನೋಡ್ತಾ ಇಲ್ಲ. ಹೇಗೆಲ್ಲ ಮಾತಾಡಿ ನಿನ್ ಮನ್ಸಿಗೆ ನೋವು ಮಾಡಿದಾಳೆ ನೋಡು. ಪಾಪ ಅಮ್ಮ, ಅಜ್ಜಿ ಎಲ್ರೂ ಬೇಜಾರ್ ಮಾಡ್ಕೊಂಡಿದ್ದಾಳೆ. ನಾಳೆ ಬರ್ಲಿ, ಬಂದ್ರೆ ನಾನ್ ವಿಚಾರ್ಸ್ಕೋತೀನಿ. ಇನ್ ಯಾವತ್ತೂ ಅವಳು ಈ ತರ ಕೆಲಸ ಮಾಡ್ಲೇಬಾರ್ದು.
ಚಿಕ್ಕ ವಯಸ್ಸಲ್ಲಿ ಯಾವುದೇ ಘಟನೆಗಳು ನಡೆದ್ರೂ ಅದು ಮಕ್ಕಳ ಮನಸ್ಸಿನ ಮೇಲೆ ತುಂಬಾನೇ ಪ್ರಭಾವ ಬೀರುತ್ತೆ. ಚಾರುಣ್ಯನ್ ಜೀವನದಲ್ಲೂ ಕೂಡ ಯಾವುದೋ ಒಂದು ಕಹಿ ಘಟನೆ ಅವಳ ಮನಸ್ಸಿನ ಮೇಲೆ ತುಂಬಾನೇ ಪ್ರಭಾವ ಬೀರಿದೆ. ಅದೇ ಕಾರಣದಿಂದಾನೇ ಇವಾಗ ಸುಧಾಕರ್ ಫ್ಯಾಮಿಲಿ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾಳೆ.
ಹಾಗಾದ್ರೆ ಚಾರುಣ್ಯನ್ ಪ್ಲಾನು ಸಕ್ಸಸ್ ಆಗುತ್ತಾ? ಕಾವ್ಯ ಈ ಮನೆಯಿಂದ ಶಾಶ್ವತವಾಗಿ ಎಲ್ರಿಂದನೂ ದೂರ ಹೋಗ್ತಾಳ? ಚಾರುಣ್ಯನ್ ಕುತಂತ್ರಗಳು ಮನೆಯವರೆಲ್ರಿಗೂ ಗೊತ್ತಾಗುತ್ತೋ ಅಥವಾ ಚಾರುಣ್ಯನ್ ದ್ವೇಷದ ಬೆಂಕಿನಲ್ಲಿ ಇಡೀ ಸಂಸಾರ ನರ್ಕ ಅನುಭವಿಸುತ್ತೋ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.